ಇಲ್ಲಿ ಕೊಡ್ಲಿಕ್ಕೆ ಇಲ್ಲ ಐತ್ರಿ, ಕೊಡಕಿಲ್ಲ ಐತ್ರಿ?
ಇಲ್ಲಿದೆ ಸರ್.
ಹಾಂ, ನಡ್ರಿ.
ಸೈಡ್ ಬಿಡಪ್ಪ, ದಾರಿ ಬಿಡು. ದಾರಿ ದಾರಿ ಸರಿ.
ಕೈ ಒಳಗೆ ತೋರಿ, ಕೈ ತೋರಿ ಒಳಗೆ.
ಎಲ್ಲರ ಒಳಗ.
ಸಿದ್ದಪ್ಪನ ಹೋಗ್ರಿ. ಇಲ್ಲ, ಒನ್ ಪ್ಲಸ್ ಫೋರ್.
ಕರೀತಾರ.
ಈ ಕಡೆ ಸೈಡ್.
Okay, thank you.
Sir, please. Sir, wait ಮಾಡಿ ಸರ್, ಮೀಡಿಯಾದವ್ರು ಪ್ಲೀಸ್ ಸರ್, ವೇಟ್ ಮಾಡಿ ಸರ್.
ಹಿಂಗ ಹಿಂಗ ಮುಂದೆ ಹಿಂಗ
ಇನ್ನೇನು ಹೇಳಬೇಕಾಗಿದೆ, ಜನರ ನಿರೀಕ್ಷೆಯಲ್ಲಿ ಇದ್ದೀವಿ, ಮತ ಮಾಡಬೇಕಷ್ಟೇ. ನಮ್ಮ ಕರ್ತವ್ಯ ಮಾಡಿದ್ದೀವಿ, ಜನ ಆಶೀರ್ವಾದ ಮಾಡಬೇಕು, ಮಾಡೋ ನಿರೀಕ್ಷೆಯಲ್ಲಿ ಇದ್ದೀವಿ. ಒಂದು ಅವಕಾಶ ಪ್ರಿಯಾಂಕಾಗೆ ಕಾಂಗ್ರೆಸ್ ಕೊಡಬೇಕಂತ ನಮ್ಮ ಆಸೆ ಇದೆ. ನೋಡೋಣ, ಕಾದು ನೋಡಬೇಕು. ಜನರ ಬಳಿ ಮತ್ತೆ ಮುಂದೆ ಹೋಗ್ತೀವಿ, ಅವ್ರ ಕಡೆ ಹೋಗ್ತೀವಿ. ಸಾಧ್ಯ ಇಲ್ಲ, ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗೆಲ್ತೀವಿ ಅನ್ನೋದು ಆಶಾಭಾವನೆ ಇದೆ ಅಷ್ಟೇ. ಆದರೆ ಎಷ್ಟು ಅಂತ ಇನ್ನೂ ಟ ಸಮಯ ಇದೆ, ನಂತರ ಹೇಳ್ತೀವಿ.
ಸರ್, ಈಗ ಬಿಜೆಪಿ ಸರ್, ಈಗ ಕಾಂಗ್ರೆಸ್ ನಾಮಪತ್ರ ಸಲ್ಲಿಕೆ ನೋಡಿದ್ರೆ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ರಿ. ಶಕ್ತಿ ಪ್ರದರ್ಶನಕ್ಕಿಂತ ನಾಯಕರು ಒಗ್ಗಟ್ಟು ಪ್ರದರ್ಶನ ಕಂಡು ಬರ್ತಾರೆ.
ಅದು ಅದೇ ಬಾ ಅದೇ ಭಾಳ ಮುಖ್ಯ. ಅದು ಶಕ್ತಿ ಪ್ರದರ್ಶನಕ್ಕಿಂತ ಒಗ್ಗಟ್ಟು ಪ್ರದರ್ಶನ. ಎಲ್ಲ ಶಾಸಕರು, ಮಾಜಿ ಶಾಸಕರು, ಬ್ಲಾಕ್ ಅಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಇವತ್ತು ಬಂದ ತಮ್ಮ ಸಪೋರ್ಟನ್ನು ನಮ್ಮ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನಾಮಪತ್ರ ಸಲ್ಲಿಕೆ ಬಳಿಕ ಎರಡನೇ ಸುತ್ತಿನ ಪ್ರಚಾರ ಚಾಲೂ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಇವತ್ತು ನಾಮಪತ್ರ ಸಲ್ಲಿಕೆ ಆಯ್ತು, ಇನ್ಮೇಲೆ ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಅದಾಯ್ತು, ಮತ್ತೆ ಇದೆ, ಮತ್ತೆ ಸಾಯಂಕಾಲದಿಂದ ಪ್ರಚಾರ ಪ್ರಾರಂಭ ಇದೆ. ನಾವು ಪ್ರಾರಂಭ ಮಾಡೇ ಮಾಡ್ತೀವಿ. ಏನು ತಲೆನೋವಿಲ್ಲ. ಅವ್ರು ನಮ್ಮ ಪಕ್ಷದವ್ರಲ್ಲ ಅಂತ ಮೊದಲೇ ಹೇಳಿದ್ದೀವಿ. ನಮಗೆ ಅವ್ರಿಗೆ ಕನೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಅವರು ಸ್ವತಂತ್ರ ಪಕ್ಷದವರು, ನಮಗೂ ಅವ್ರಿಗೆ ಯಾವುದೇ ಸಂಬಂಧ ಇಲ್ಲ.
ಸರ್, ನಾಲ್ಕನೇ ತಾರೀಕಿಗೆ ಪ್ರಿಯಾಂಕಾ ಬರ್ತಾ ಇದ್ದಾರೆ, ನಿಜನಾ?
ಇಲ್ಲ, ಇನ್ನೂ ಫಿಕ್ಸ್ ಆಗಿಲ್ಲ, ಆದ್ಮ್ಯಾಗ ನಿಮಗೆ ತಿಳಿಸ್ತೀವಿ.
ಮೇಡಮ್ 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 ಒಂದ್ ಮಿನಿಟ್. ರೆಸ್ಪಾನ್ಸ್ ಇದೆ.
ಇವತ್ತು ಚಿಕ್ಕೋಡಿಯಲ್ಲಿ ನಾಮಿನೇಷನ್ ಮಾಡಿದ್ವಿ, ಭಾಳ ಖುಷಿ ಆಗ್ತಾ ಇದೆ.
ಹಾ
ನಮ್ಮ ಕುಟುಂಬದಿಂದ ಮೊದಲನೇ ಮೊಮ್ಮಗಳಾಗಿ ನಾನು ಆ, ಇದು ಭಾಳ ಖುಷಿಯ ವಿಚಾರ ಅಂತ ಹೇಳಿಕ್ ಬಯಸ್ತೇನೆ. ಮತ್ತೆ ಎಲ್ಲ ಚಿಕ್ಕೋಡಿ ಜ- ಜನ ಕ್ಷೇತ್ರದಲ್ಲಿ ಇವತ್ತು ಬ- ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿಕ್ ಬಯಸ್ತೇನೆ.
ಮೇಡಮ್, ಯಾವ ರೀತಿ ರೆಸ್ಪಾನ್ಸ್ ಇದೆ? ಬಹಳಷ್ಟು ಮುಖಂಡರು ಭಾಗಿಯಾಗಿದ್ದಾರೆ ಇವತ್ತು ನಾಮಪತ್ರ ಸಲ್ಲಿಕೆ.
ಹೌದು, ಎಲ್ಲ ಹಿರಿಯರ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಜಿಲ್ಲೆಯ ನಾಯಕರು ನಮ್ಗೆ ಆಶೀರ್ವಾದ ಇದೆ ಹಾಗೂ ಜನರು ಕೂಡ ನಮ್ಗೆ ಈ ಸರ್ತಿ ಬೆಂಬಲ ಮಾಡ್ತಾರೆ ಅಂತ ನಮಗಿದೆ.
ಮೇಡಮ್, ಎಷ್ಟು ಎಷ್ಟು ವ್ಯತ್ಯಾಸದಿಂದ ಬರ್ಬೋದು ಮೇಡಮ್ ಗೆಲುವು ಆಗ್ಬೋದು?
ಸರ್, ಕಾನ್ಫಿಡೆನ್ಸ್ ಅಂತೂ ಇದೆ, ವ್ಯತ್ಯಾಸ ಇನ್ನೂ ಮುಂದೆ ಬ ನೋ ಹೇಳ್ತೀವಿ ಮುಂದೆ ಬರೋ ದಿನಮಾನಗಳಲ್ಲಿ.
Okay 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 madam, thank you thank you madam. Okay okay.
Chikkodi ಕ್ಷೇತ್ರದಲ್ಲಿ ಒಂದು ಲಿಂಗಾಯತ್ ಫ್ಯಾಕ್ಟರ್, ಒಂದು ಮೋದಿ ಫ್ಯಾಕ್ಟರ್ ವರ್ಕ್ ಆಗುತ್ತೆ ಅನ್ನೋ ಮಾತುಗಳನ್ನ ಬಿಜೆಪಿ ಮುಖಂಡರು.
ಹ್ಞೂ
ತಮ್ಮ ಸ್ಟ್ರಾಟಜಿ ಹೆಂಗಿರುತ್ತೆ?
ನೋಡಿ, ಚಿಕ್ಕೋಡಿ ಆಗಲಿ ಬೆಳಗಾವಿ ಆಗಲಿ ಈ ಬಾರಿ ಯುವಕರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಾವ ಫ್ಯಾಕ್ಟ್ರಿಗಳು ವರ್ಕ್ ಆಗ್ತವೆ ಅನ್ನೋದಕ್ಕಿಂತ ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ನೋಡ್ತೀವಿ. ಯಾವತ್ತಿದ್ರೂ ನಾನು ಹೇಳ್ತಾ ಇರ್ತೀನಿ,
ಆಯ್ತು, ನಾನು ಚಶ್ಮಾ ಮುರಿದಿರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಇದ್ರ ಮೇಲೆ, ಬಸವಣ್ಣವರ ತತ್ವದ ಮೇಲೆ ಕಾನಾ ಕೆನರಾ ಕಾನ್ಸ್ಟಿಟ್ಯುವೆನ್ಸಿ ಮರಾಠ ಕೊಟ್ಟಿದೆ, ಬೆಳಗಾವಿ ಕಾನ್ಸ್ಟಿಟ್ಯುವೆನ್ಸಿ ಲಿಂಗಾಯತರಿಗೆ, ಚಿಕ್ಕೋಡಿ ಕಾನ್ಸ್ಟಿಟ್ಯುವೆನ್ಸಿ ಒಬ್ಬ ಎಸ್ ಟಿ ಅವ್ರಿಗೆ. ಒಂದು ಸಾಮಾಜಿಕ ತಳಹದಿ, ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಸಮಾನ ಅವಕಾಶ ಅಂತ ಹೇಳಿ. ಸೊ ಈ ಈ ಫ್ಯಾಕ್ಟ್ರಿ ವರ್ಕೌಟ್ ಆಗುತ್ತೆ.
ಅಲ್ಲ ಮೇಡಮ್, ಎಲ್ಲೋ ಲಿಂಗಾಯತ್ ಮತಗಳು ವಿಭಜನೆ ಆಗೋ ಸಾಧ್ಯತೆ ಏನಾದರೂ, ಅದರಲ್ಲೂ ಕೂಡ ಶಂಭು ಕಲ್ಲೋಳ್ಕರ್ ಅಂತವರು ನಾಮಿನೇಷನ್ ಮಾಡಿರುವಂಥದ್ದು ದಲಿತ ಮತಗಳನ್ನ ವಿಭಜನೆ ಮಾಡಿ
ನೋಡಿ, ಶಂಭು ಕಲ್ಲೋಳ್ಕರ್ ಅವ್ರ ಬಗ್ಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವ್ರು ನಮ್ಮ ಪಕ್ಷದವರೇ ಅಲ್ಲ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅವ್ರು ಯಾವ ಓಟ್ ಹೊಡಿತಾರೆ, ಏನು ನೋಡ್ತಾರೆ, ಅವ್ರು ನಮ್ಗೆ ಸಂಬಂಧ ಇಲ್ಲ ಅಂತಂದರೆ ಅದು ತಲೆ ಕೆಡಿಸ್ಕೊಳ್ಳೋವಂಥ ವಿಚಾರವೇ ಅಲ್ಲ.
ಅಂದ್ರೆ ಏನೋ ಸಂಧಾನ ರಾಜಿ ಏನೋ ಇಲ್ಲ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಎಷ್ಟು ಮತಗಳ ಅಂತರದಿಂದ ಎರಡೂ ಕ್ಷೇತ್ರದಲ್ಲಿ ಗೆಲ್ಲೋ ನಿರೀಕ್ಷೆ ಇದೆ ಮೇಡಮ್?
ನೋಡಿ, ಎರಡೂ ಕ್ಷೇತ್ರದಲ್ಲಿ ಒಳ್ಳೆಯ ಅಂತರದಿಂದ ನಾವು ಗೆಲ್ತೀವಿ ಅಂತ ಹೇಳ್ಬೋದು. ಇನ್ನು ಎಷ್ಟು ಅಂತರ ಅನ್ನೋದನ್ನು ಮತದಾರರು ಡಿಸೈಡ್ ಮಾಡ್ತಾರೆ.
ಅಂದ್ರೆ ಎರಡೂ ಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್ ಬೆಳಗಾವಿಯಲ್ಲಿ. ಅವ್ರ ವಿರುದ್ಧ ಯಾವ ರೀತಿ ತಾವು ಒಂದು ರೀತಿಯಾದಂಥ ಸ್ಟ್ರಾಟಜಿ?
ನೋಡಿ, ಅವರು ವಿರೋಧ ಪಕ್ಷದಲ್ಲಿರುವಂಥ ಲೀಡ್ರ್ಗಳು, ಎಮ್ ಎಲ್ ಎಗಳು, ಅವ್ರು ತಮ್ಮ ಪಕ್ಷದ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಕ್ಷದ ಕೆಲಸ ಮಾಡ್ತಾ ಇದ್ದೀವಿ. Thank you.
Okay okay.
ಇವತ್ತು ಚಿಕ್ಕೋಡಿ ಲೋಕಸಭೆಯ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ನಾಮಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೀವಿ. ಈಗಾಗಲೇ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆಗಳು ಕೂಡ ಮುಗಿದಿದೆ. ಇನ್ನು ಎರಡನೇ ಹಂತದ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಭೆಗಳನ್ನು ಮಾಡ್ತೀವಿ. ತದನಂತರ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಹೋಗ್ತೀವಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೋಗಿ ಪ್ರತಿಯೊಬ್ಬ ಮತದಾರನಿಗೆ ಭೇಟಿಯಾಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಸುಮಾರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿದ್ವಿ ಮತ್ತು ಸಂಕಲ್ಪ ಮಾಡಿದ್ವಿ. ನಮ್ಮ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತಕ್ಕಂಥ ಭರವಸೆ ನಮಗಿದೆ.
ಸರ್, ಈಗ ಪ್ರಮುಖವಾಗಿ ಬಿಜೆಪಿ ಅವರು ಲಿಂಗಾಯತ ಫ್ಯಾಕ್ಟ್ರು, ಅದರಲ್ಲೂ ಮೋದಿ ಫ್ಯಾಕ್ಟ್ರ್ ವರ್ಕ್ ಆಗುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಿರುವಂಥದ್ದು ಸರ್.
ನೋಡಿ, ಯಾವುದೇ ಒಂದು ಚುನಾವಣೆ ಜಾತಿ ಆಧಾರದ ಮೇಲೆ ಆಗಲ್ಲ. ಮತದಾರರು ಭಾಳ ಪ್ರಬುದ್ಧವಾಗಿರ್ತಕ್ಕಂಥವ್ರು. ಇವತ್ತಿನ ಆಧುನಿಕ ಯುಗದಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತಕ್ಕಂಥ ಒಂದು ಪ್ರಜ್ಞೆ ಇರ್ತಕ್ಕಂಥ ಮತದಾರರಿದ್ದಾರೆ. ಅದೊಂದು ಕಾಲ ಇತ್ತು ಅವಾಗ, ಯಾರಾದರೆ ಹೇಳಿದರೆ ಅವ್ರ ಮಾತು ಕೇಳಿಕೊಂಡು ಮತ ಹಾಕುವಂಥದ್ದು ಈಗಿಲ್ಲ. ಕೇಂದ್ರದ ಹತ್ತು ವರ್ಷದ ಒಂದು ಆಡಳಿತದ ವೈಫಲ್ಯವನ್ನು ಕೂಡ ಇವತ್ತು ತೋಲನೆಯನ್ನು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳ ಬಗ್ಗೆನೂ ಕೂಡ ಇವತ್ತು ಜನ ಇವತ್ತು ನೆನೆಸ್ಕೋತಾ ಇದ್ದಾರೆ. ಇದರಿಂದ ಈ ಹೆಣ್ಣು ಮಕ್ಕಳ ಸಂಖ್ಯೆ ಏನು ಮತದಾರರಿದ್ದಾರೆ, ಅದರಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಮತಗಳನ್ನು ನಮಗೇ ಕೊಡಬೇಕು ಅಂತಕ್ಕಂಥ ಒಂದು ಚಿಂತನೆ ಮತ್ತು ಆಸಕ್ತಿಯನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಭಾಳಷ್ಟು ಇಂಥ ತುಟ್ಟಿ ಕಾಲದಲ್ಲಿ ಈ ಐದು ಗ್ಯಾರಂಟಿಗಳು ಭಾಳ ಸಹಾಯ ಆಗಿರ್ತಕ್ಕಂಥದ್ದು, ಅವ್ರ ಕುಟುಂಬದಲ್ಲಿ ತೊಂದರೆಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದನ್ನು ಇವತ್ತು ಜನ ನೆನೆಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಕೊಡಬೇಕು ಅಂತಕ್ಕಂಥ ಆಲೋಚನೆ ಮತ್ತು ಸಂಕಲ್ಪವನ್ನು ಜನ ಮಾಡ್ತಾಯಿದ್ದಾರೆ.
ಸರ್, ಅಥಣಿ ಕ್ಷೇತ್ರದಿಂದ ಎಷ್ಟು ಮತಗಳು ಲೀಡ್ ಸಿಗೋ ಸಾಧ್ಯತೆ ಇದೆ ಸರ್?
ಸರ್, ಬೀಜ
ಅದೇ ಆ್ಯಕ್ಚುಲಿ ನೀವು ಸಾಕಷ್ಟು ಹೈಯೆಸ್ಟ್ ಮತಗಳನ್ನ ತೆಗೆದುಕೊಂಡ್ರಿ ಲೋಕಸಭೆಯಲ್ಲೂ ಅದೇ ರೀತಿ
ಲೀಡ್ ಬರುತ್ತಾ? ಒಂದು ಲೋಕಸಭಾ ಚುನಾವಣೆಗೆ ಮತ್ತು ರಾಜ್ಯದ ವಿಧಾನಸಭಾ ಚುನಾವಣೆಗೆ ಭಾಳಷ್ಟು ವ್ಯತ್ಯಾಸಗಳಿರುತ್ತೆ. ಇಲ್ಲಿ ನ್ಯಾಷನಲ್ ಇಶ್ಯೂ ಬಗ್ಗೆ ಚರ್ಚೆಗಳಾಗ್ತವೆ, ಅಲ್ಲಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆಗಳಾಗ್ತವೆ. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಆಗುತ್ತೆ. ಆದರೆ ಒಟ್ಟಾರೆ ನಾವು ಅತಿ ಹೆಚ್ಚು ಲೀಡ್ ಕೊಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ನಾವು ಈಗಾಗಲೇ ಒಂದು ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ವಿ. ಹೆಚ್ಚು ಮತಗಳಂತೂ ಖಂಡಿತವಾಗಿಯೂ ನಮ್ಮ ಕ್ಷೇತ್ರದಿಂದ ಸಿಗ್ತಾವೆ. ಒಂದು ಕಳೆದ ಅಧಿವೇಶನ ಚುನಾವಣೆಯಲ್ಲಿ ಅಥಣಿ ಮತ್ತು ಚಿಕ್ಕೋಡಿ ಹೆಚ್ಚು ಮತಗಳು ಬಂದಿರತಕ್ಕಂಥದ್ದು, ಆದಮೇಲೆ ಯಮಕನಮರಡಿಗೆ ಹೆಚ್ಚು ಬಂದಿರತಕ್ಕಂಥದ್ದು, ಕುಡ್ಚಿಯಲ್ಲಿ ಹೆಚ್ಚು ಬರ್ತಕ್ಕಂಥದ್ದು, ಅಂತರ ಭಾಳಷ್ಟು ನಮ್ಮದು ಇರೋದರಿಂದ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಂದು ಲಕ್ಷ ಅಂತರದಿಂದ ಗೆಲ್ತಕ್ಕಂಥದ್ದು ಇದು ನಮಗೊಂದು ವಿಶ್ವಾಸ ಇದೆ.
ಸರ್, ಯೋಜನೆ ಇದೆ, ಒಂದು ಗ್ಯಾರಂಟಿ ಯೋಜನೆಗಳು ಆಫ್ಟರ್ ಎಲೆಕ್ಷನ್ ಬಂದ್ ಆಗ್ತಾವು, ಭಿಕ್ಷೆ ನೀಡ್ದಂಗೆ ನೀಡಿದ್ದಾರೆ ಅಂತ ಹೇಳಿ ಚು- ಚುನಾವಣಾ ಬಿಜೆಪಿ ರಾಜ್ಯ ಉಸ್ತುವಾರಿ ಅಗರ್ವಾಲ್ ಹೇಳಿದ್ದಾರೆ.
ರಾಜ್ಯ ಅಗರ್ವಾಲ್ ಅವರು ಹೇಳಿದ್ರು.
ಅವರೆಲ್ಲ ಪಾಪ ಈಗ ಈ ಸಂಚಾರ ಮಾಡ್ತಾ ಇದ್ದಾರಲ್ಲ, ಅದರಿಂದ ಜನ ಅವ್ರ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ, ನಾವು ಕಾಂಗ್ರೆಸ್ಗೆ ಮತ ಕೊಡ್ತೀವಿ, ಕಾಂಗ್ರೆಸ್ ನಮಗೆ ಸಹಾಯ ಮಾಡಿದೆ ಅಂಥೇಳಿ. ಅದನ್ನು ಕೇಳಿ ಅವರಿಗೆ ಹೊಟ್ಟೆಯುರಿ ಆಗಿದ್ದರಿಂದ ಇಂಥ ಅಪಪ್ರಚಾರಗಳನ್ನು ಮಾಡ್ತಾರೆ.
ಸರ್, ಕಾಗವಾಡ ಮತ್ತು ಕುಡ್ಚಿಯಲ್ಲೂ ತಾವು ಎಷ್ಟೇ ಮುತುವರ್ಜಿ ವಹಿಸ್ತೀರಾ ಸರ್? ಕಳೆದ ವಿಧಾನಸಭೆ ಚುನಾವಣೆ ಎಷ್ಟು ಮುತುವರ್ಜಿ ವಹಿಸಿದ್ರೆ ಅಷ್ಟು ಮುತುವರ್ಜಿ ವಹಿಸ್ತೀರಾ?
ಕಾಗವಾಡದಲ್ಲಿನೂ ವಹಿಸ್ತೀವಿ, ಕುರ್ಚಿಯಲ್ಲಿ ವಹಿಸ್ತೀವಿ, ಎಲ್ಲೆಲ್ಲಿ ಅವಶ್ಯಕತೆ ಬೇಕಾಗ್ತದೆ ಅಲ್ಲೆಲ್ಲ ಕಡೆಯೂ ಹೋಗ್ತೀವಿ. ಮತ್ತು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ಕ್ಷೇತ್ರಕ್ಕೂ ನಾನು ಹೋಗ್ತಾಯಿದ್ದೀನಿ. ಈಗಾಗಲೇ ನಾನು ಗುಲ್ಬರ್ಗ ಮತ್ತು ಕೊಪ್ಪಳ ಎರಡು ಕ್ಷೇತ್ರ ಮುಗಿಸಿದ್ದೀನಿ. ಬಿಜಾಪುರದಲ್ಲಿ ಹೋಗಬೇಕಾಗಿದೆ, ಬಾಗಲಕೋಟೆ ಹೋಗಬೇಕಾಗಿದೆ, ಧಾರವಾಡ ಹೋಗಬೇಕಾಗಿದೆ, ಬೆಳಗಾವಿ ಕ್ಷೇತ್ರಕ್ಕೆ ಹೋಗ್ತೀನಿ. ಸುಮಾರು ಎಂಟೊಂಬತ್ತು ಕ್ಷೇತ್ರಕ್ಕೆ ನಾನು ಸಂಚಾರ ಮಾಡ್ತೀನಿ.
Okay sir.
ಏನ್ರಿ ಇಲ್ಲಿ ಇಲ್ಲಿ ಸಮೀಪ ಬಂದಾನಂತಂದ್ರೆ ದೂರ ಹೋಗ್ತಾರೆ.
ನೀವು ತಾಕತ್ ಬಗ್ಗೆ ಮಾತಾಡಕತ್ತೀರಿ, ಏನು ನೋಡೋದಿಲ್ಲ.
ಅವ ಚಲೋ ಮಂದಿ ಜೋಡಿ ಇರಂಗಿಲ್ಲ, ಏನ ಚಲೋ ಮಂದಿ ಜೋಡಿ ಇರಂಗಿಲ್ಲ ಅವ.
ರಾಜು ರಾಜು ಅಣ್ಣ ಸಿ ಎಂ ಏನ್ ಹೇಳಿದಾರೆ ಕೇಳ್ರಲ್ಲ.
ಅವಿಗೆ ದೂರ ಹೋಗ್ತಾನಂತಾರು, ಚಲೋ ಮಂದಿ ಜೋಡಿ ಅವ ಇರಂಗಿಲ್ಲ ಅಂತ ನಾಲ್ಕು ನಾ ಏನು ಮಾಡೋದು?
ಕಾಶಿ ಪ್ರವಾಸಿ ಹೇಳಕತ್ತಾರ ನೀವು.
ನೆಳಗ ನಿಂದ್ರು ಬರ್ಲೆ
ನನಗೆ ನಿಂತಿದ್ದೀವಿ ರೀ, ಅದು ಹಂಗ ಅನ್ಕೋತ
ಹೋಗಿ ಹೋಗಿ ಯಾಕೆ ಬಿಸಿಲಾಗಿ ನಿಂದ್ರಾಕ?
ಸರ್, ಇಲ್ಲಿ ಮ್ಯಾಗ ಬಂದ್ರೆ
ನೀ ಯಾವಾಗ ಹಾರದಿ
ಸಮಾಧಾನ.
ಸ್ಕಾರ್ಫ್ ಕೊಡು ಲೀಡರ್.
या सर इथं प्रकाशनाच्या माझ्यामध्ये ಮಂದಿ ಜನ
ಇಲ್ಲ ಅಂದ್ರೆ ನೋಡ್ರಿ ಲೀಡರ್
ಟಿಕೆಟ್ ಮಿಳಾದಂಥ ಪ್ರಕಾಶನ ಮತ್ತು ಸೌಜನ್ಯ.
ಸುಮ್ಮನೆ ಯಾಕೆ ಬೇಕು? ಸಾಕಲೆ ಏನ ರಗಡ್ ಮಾಡಿದಿರಿ, ಮತ್ತೆ ಏನು ಎಷ್ಟು ಮಾಡೋದು? ಸುಮ್ಮನೆ ಇರಲ್ಲ. ಏನ ಇನ್ನೂ ನೀವು ಇಲ್ಲ ಹೋಗಿಲ್ಲ ಕಾಣ್ತೈತೆ ಭೂತ ಪಟ್ಟಣ.
ಬಂದ್ರು ನೋಡಲ್ಲಿ.
ಯಾಕೆ ದಾರಿ ಯಾಕೆ ಬಂದ್ ಮಾಡ್ಕೊಂಡು ಕೂತಾರು? ಏನು ಇಲ್ಲ ದುಸರಲ್ಲಿ ಏನಿಲ್ಲ, ಸುಮ್ಮನೆ ಗಾಡಿ ಬಂದು ನಿಲ್ಲಿಸ್ಬಿಟ್ಟಾರ.
ಫುಲ್ ನಿಲ್ಸ್ಬಿಟ್ಟದ, ಫುಲ್ ಜಾಮ್ ಆಗ್ಬಿಟ್ಟಿದೆ.
ಹೋಗೋ ಹೋಗ್ಲಿಲ್ಲ ಯಾಕೆ? ಏನು ಪ್ರಾಬ್ಲಮ್ ಇಲ್ಲ, ನಿಂದ ಇದು ಕ್ಷೇತ್ರ, ನೀನು ಹೇಳ್ಬೇಕಲ್ಲ.
ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು.
ಹೇಳ್ರ ಸುಮ್ಮನೆ.
ಬಂದೆ ಬಂದೆ.
ಪ್ಲೀಸ್ ಪ್ಲೀಸ್.
ಬೀಳ್ತೀರ ನೀವು, ಬೀಳ್ತೀರ.
ಏನು ಎರಡು ಮೂರು ಸಲ ಬರ್ತದೆ.
ಹಾಂ ಜುಬೇರ್ ಹೇಳ್ರಿ. ಹಲೋ.
ಬಿಡೋದ ಬಿಡೋದಲ್ಲ
ಈ ಮುಂಜಾನೆ ಕೊಲ್ಹಾಪುರ ಫ್ಲೈಟ್ ಬಂದು
ಅಲ್ಲಿ ಕೇಳ್ಕೊರ್ಲ.
ಅಲ್ಲ, ಹೆಣ್ಮಕ್ಳು ಅಂದ್ರೆ ಎಷ್ಟು ಮಹತ್ವ ಐತೆ ಅಂತೇಳಿ ಒಂದು ಮಾತು ಹೇಳ್ತಾನೆ ನಿಮ್ಗೆ. ಇವರೆಲ್ಲರೂ ಟಿವಿದವ್ರು ಇಲ್ಲಿ ನಿಂತಿದ್ರು, ನೀವು ಬಂದ್ರು ಏನಿಲ್ಲ ಮಾಡಿದ್ರೆ ಏ ಎಲ್ಲಿದೆ ನೀವೆಲ್ಲ ಬೇಕಾರ್ ಚುಟ್ಟಿದ್ರೆ ಅಂತ ಓಡಿ ಹೋದ್ರು. ಇರೋದಾಗ್ರಿ ಅದಕ್ಕೆ ಅಂದ್ರೆ
ಅಲ್ಲ, ಒಳಗೆ ಕೊಡಲ್ಲ, ಒಳಗೆ ಕೂತ್ಬೇಕು ಅಲ್ಲಿಂದ ಒಳಗೆ. ಒಳಗೆ ಇರ್ತೈತೆ ಮತ್ತೆ ಕೊಡಕ್ಕೆ. ಎಲ್ಲ ಕೂಡ್ಸಿ ಅಲ್ಲಿಂದ ಕಳ್ಸಕ್ ಬರುತ್ತೆ.
ನೋಡಿರಪ್ಪ ಇದೊಂದ.
ಓಕೆ.
ಏ ಗಾಡಿ ತಗೋ.
ನಡ್ರಿ ನಡ್ರಿ, ಹಂಗೆ ಮುಂದೆ ನಡ್ರಿ ಹಂಗೆ.